ನಾನು ಪದೇ ಪದೇ ನಿಮ್ಗೆ ಹೇಳ್ತೀನಿ, ಮಕ್ಕಳಲ್ಲಿ ದಯಮಾಡಿ ಹೋಲಿಕೆ ಮಾಡಬೇಡಿ. Don't ever compare students with anybody else. ನಿಮ್ಮ ಮನೇಲಿ ಅಣ್ಣ ಇರ್ಬೋದು, ಅಕ್ಕ ಇರ್ಬೋದು, ಮಾಧುಸ್ವಾಮಿ ಇರ್ಬೋದು, ದೇವರಾಜ್ ಅರಸ್ ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಯಾರಿಗೂ ಮಕ್ಕಳನ್ನ ಹೋಲಿಸಬಾರ್ದು. ಮಕ್ಕಳಿಗೆ ಮಾಡಬೇಕಾಗಿರೋ ಒಂದೇ ಕೆಲಸ, you can do it. ಇದನ್ನ ನಿನಗೆ ಮಾಡ್ಲಿಕ್ಕಾಗತ್ತೆ ಅಷ್ಟೇ. ನೀನು ಅವ್ರಿಗಿಂತ ಯಾತ್ರಲ್ಲ ಕಡಿಮೆ ಇಲ್ಲ ಅಂತ ಹೇಳ್ಬೇಕು. ಬಿಟ್ರೆ ಅವ್ರು ನೋಡಂಗೆ, ಇವ್ರು ನೋಡಿ ಹಿಂಗೆ, ನೀ ನೋಡಿದ್ರೆ ಹಂಗೆ ಅಂತ ಏನಾದ್ರು ಮಕ್ಕಳ ಮುಂದೆ ನೀವು ಮಾತಾಡಿ ನೆಗೆಟಿವ್ ಎನರ್ಜಿ ಅವ್ರಿಗೆ ಏನಾದ್ರು ಡೆವಲಪ್ ಆದ್ರೆ ಖಂಡಿತ ಅವು ದಡ್ಡ ಮಕ್ಕಳಾಗ್ತವೆ, ಮೊಂಡು ಮಕ್ಕಳಾಗ್ತವೆ. ನೀವು ಹೇಳೋದನ್ನೆಲ್ಲ ಉದಾಸೀನ ಮಾಡ್ತವೆ. ನಿನಗೆ ಶಕ್ತಿ ಇದೆಯಪ್ಪ, ಅದನ್ನು ಬಳಸು. ವಿವೇಕಾನಂದ ಏನು ಹೇಳ್ತಾರೆ, ನಿನಗೆ ಶಕ್ತಿ ಇದೆ, ಆ ಶಕ್ತಿಯನ್ನ ಅರ್ಥ ಮಾಡ್ಕೋ, ಅದನ್ನ ಪೂರಾ ಬಳಕೆ ಮಾಡ್ಕೋ. ಯಾರು ತನ್ನಲ್ಲಿರೋ ಶಕ್ತಿನ ಬಳಸ್ಕೋತಾರೆ ಅವರು ಶಕ್ತಿವಂತರಾಗ್ತಾರೆ. Utilisation of the installed capacity ಅಂತ ಕರಿತೀವಿ ನಾವು ಅದನ್ನ. ನಮ್ಗೊಂದು ಕೆಪಾಸಿಟಿ ಇನ್ಸ್ಟಾಲ್ ಆಗಿದೆ, ಇದನ್ನ ಯುಟಿಲೈಸ್ ಮಾಡ್ಕೋಬೇಕು. ಅದನ್ನ ಮಾಡೇ ಮಾಡ್ತೀವಿ. ನಮ್ಮ ಮೇಡಮ್ನವ್ರು ಆರಂಭದಲ್ಲಿ ಹೇಳಿದ್ರು, CBSEನ ಮುಂದ್ ವರ್ಷಕ್ಕೆ ತರಲಿಕ್ಕೆ ಮ್ಯಾನೇಜ್ಮೆಂಟ್ ಪ್ರಯತ್ನ ಮಾಡ್ತಿದೆ ಅಂತ. ನಮಗೆ ಪರ್ಸನಲ್ ಆಗಿ CBSE ಮೇಲೆ ಅಷ್ಟೊಂದು ಆಸೆ ಇರಲಿಲ್ಲ. ಆದ್ರೂ ವ್ಯಾಪಾರ ಈಗ ಎಲ್ಲರೂ CBSE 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 ಅಂದಾಗ ಮನಮೋಹನ್ ನಂದು ಅದೇ, ನಂದು ಅದೇ, ನಂದು ಅದೇ ಅಂತ ಹೇಳಿ ಅನ್ಬೇಕಾಗತ್ತೆ. ನಿಮಗೆ ಗೊತ್ತಿಲ್ಲ, ನಾವು ಒಂದು ಕೊನೆಯ ಮಾತು, ಗರ್ತಿ ಗಂಡನ ಜೊತೆ ತಿರುಪತಿಗೆ ಹೋಗ್ಬಿಟ್ಲು. ಗಂಡ ಮುಂದೆ ಹೋಗ್ತಾನೆ, ಇವಳು ಹಿಂದೆ ಹೋಗ್ತಾವಳೆ. ಹೋಗೋರೆಲ್ಲ ಗೋವಿಂದ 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 ಅಂತಾರೆ. ಗಾಚಾರ ಗಂಡ ಹೆಸ್ರೇ ಗೋವಿಂದ. ಇವಳು ಹೆಂಗ್ ಗಂಡ ಹೆಸ್ರು ಹೇಳ್ತಾಳೆ, ನಂದು ಅದೇ, ನಂದು ಅದೇ, ನಂದು ಅದೇ. ಏನಮ್ಮ ಹಿಂಗೆ ಹೇಳ್ತಾರೆ, ನೀವೆಲ್ಲ ಅಂತಿದ್ರಲ್ಲ ನಂದು ಅದೇ ಅಂದ್ಲು. ಹಂಗಾಗಿದೆ ನಮ್ಮ ಸ್ಥಿತಿ. ನಾವು ಗೋವಿಂದ ಅನ್ನೋಂಗಿಲ್ಲ, ನಮ್ದು ಅದೇ ಅಂತ ಆಗಿ CBSEನ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ತಯಾರಿನ ನಡೆಸಿದ್ದೀವಿ. ಒಳ್ಳೇದೇನಾಗುತ್ತೆ, ನಾವು ಶಕ್ತಿವಂತರಾಗ್ತೀವಿ. ನಮ್ಗಿರೋ ಶಕ್ತಿನ ನಾವೇ ಅರ್ಥ ಮಾಡ್ಕೊಂಡ ಇದ್ದು ಅದನ್ನ ಬಳಸ್ಕೊಂಡೆ ಹೋದ್ರೆ ಶಕ್ತಿಯಿಂದವ್ರು ಅಶಕ್ತರಾಗ್ತೀವಿ. ಯಾರೋ ಬಳಸ್ಕೊಂಡವ್ರು ಮುಂದೆ ಹೋಗ್ತಾ ಇರ್ತಾರೆ, ನಾವು ನಿಂತ್ಕೊಂಡು ನೋಡ್ತಾ ಇರ್ತೀವಿ, ಅಬ್ಬಬ್ಬ ಅವ್ರು ಹೆಂಗ್ ಹೋದ್ರಪ್ಪ ಅಂತ. ಯಾರಿಗೆ ಯಾರೂ ಕಡಿಮೆ ಇಲ್ಲ. ಸೃಷ್ಟಿನಲ್ಲಿ ಎಲ್ಲರನ್ನೂ ಒಂದೇ ಸಮಕ್ಕೆ ಸೃಷ್ಟಿ ಮಾಡಿದೆ ಪ್ರಕೃತಿ ಮತ್ತು ನಮ್ಮ ತಂದೆ ತಾಯಿಗಳ ಶಕ್ತಿ. ಯಾರು ನಾನು ಮುಂದುವರಿಬೇಕು ಅಂತ ಆಲೋಚನೆ ಮಾಡ್ತಾರೆ, ಯಾರು ನನಗೆ ಎಲ್ಲರೂ ಒಂದ್ ಕಡೆ ಒಂದು ಸಾಧನೆ ಮಾಡಬೇಕು ಅಂತ ಮನಸ್ಸು ಮಾಡ್ತೀರಾ, ಅದು ನಿಜವಾಗಿ ಶ್ರೇಷ್ಠ ಆಗುತ್ತೆ. ಮತ್ತೆ ಸಮಾಧಾನವಾಗಿ ಬದುಕೋದನ್ನ ನಾವು ಕಲ್ತ್ಕೋಬೇಕು. ನಗನಗ್ತಾ ಮಕ್ಕಳ ಜೊತೆ ಕಲ್ತ್ಕೊಳೋದು, ನೆರೆಯವ್ರ ಹತ್ರ ನಗನಗ್ತಾ ಇರೋದು ಕಲ್ತ್ಕೊಂಡ್ರೆ ಅನೇಕ ಸಮಸ್ಯೆಗಳಿಗೆ ಅದು ಪರಿಹಾರ ಆಗುತ್ತೆ. ದಯಮಾಡಿ ಮಕ್ಕಳ ಜೊತೆ ಚೆನ್ನಾಗಿರಿ, ಸ್ಪಂದಿಸಿ, ಖುಷಿಯಾಗಿರಿ. ಏನ್ ನಿಮ್ಮ ಅಪ್ಪಂದೇನು ಯಾರು ಕತ್ಕೊಂಡು ಹೋಗಿಲ್ಲ ಅಂತ ಹೇಳುವಾಗ ಸಂಪತ್ತಿರೋರು ಯಾರು ಚಿಕ್ಕನಾಯಕನಹಳ್ಳಿ ಇಲ್ಲ.
ಸ್ವಲ್ಪ ಮಕ್ಕಳ ಜೊತೆ ಆರಾಮಾಗಿದ್ದು ಅವಕ್ಕೇನಾದ್ರೂ ಒಳ್ಳೇದಾಗುವಂತ ಎರಡು ಮಾತಾಡಿ ಓದ್ಲಿಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿದ್ರೆ ಅವ್ರ ಕಾಲ್ ಮೇಲೆ ಅವ್ರು ಬೆಳ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಾಂದ್ರೆ ಕೊನೆಯವರೆಗೆ ನಿಮ್ಮ ಕಾಲ್ ಮೇಲೆ ಅವರು ಒತ್ತಡ ಹಾಕಕ್ ಬರ್ಬೇಕಾಗತ್ತೆ, ನೀವೇ ಆಶ್ರಯ ಆಗ್ಬೇಕಾಗತ್ತೆ. ನೀವು ಮುದುಕರಾದ್ರೂ ಮಗುನ ಸಾಕುವಂತ, ಮಗನ ಸಾಕುವಂತ ಸ್ಥಿತಿನ ನಿರ್ಮಾಣ ಮಾಡ್ಕೋಬೇಕಾಗತ್ತೆ. ಮಕ್ಕಳು ಇರೋದು ಸಾಕೋದು ಅದಕ್ಕೆಲ್ಲ.